ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇಲ್ಲಿ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದೆ, ಹಾಗೆ ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸುದ್ದಿಗಳಿದೆ, ಜೊತೆಗೆ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಸುದ್ದಿಗಳು ಕೂಡ ಇದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡ್ತಾ ಹೋಗೋಣ. ಯಾಕಂದ್ರೆ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಹಾಗಾಗಿ ನಾಳೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಮುಂದುವರಿಬೇಕು ಅಂತಂದ್ರೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಇಲ್ಲಂತೂ ಸದ್ಯದ ಮಟ್ಟಿಗೆ ಮುನ್ನೂರ ಎಂಟು ಪಾಯಿಂಟ್ಸ್ ಅಥವಾ zero point seven four percent down fall ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಗಿದೆ, ಆನಂತರ ಡೌನ್ ಆಗಿ ಸ್ವಲ್ಪ ಇಲ್ಲಿ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಬಟ್ ಅಗೇನ್ ಡೌನ್ ಟ್ರೆಂಡ್ ಅಲ್ಲಿ ಇದೆ. ನೋಡೋಣ, ಕೊನೆಯಲ್ಲಿ ಒಂದ್ಸಲ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಆಸ್ ಆಫ್ now ಮುನ್ನೂರು ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ ಡೌ ಜೋನ್ಸ್. ಹಾಗೆ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಅದಕ್ಕಿಂತ ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ಮೋರ್ ದನ್ ಟೂ ಪರ್ಸೆಂಟ್ ಅಥವಾ ಮುನ್ನೂರ ಅರವತ್ತಾರು ಪಾಯಿಂಟ್ಸ್ ಡೌನ್ ಅಲ್ಲಿ ನಾಸ್ಡಾಕ್ ಟ್ರೇಡ್ ಆಗ್ತಾ ಇದೆ. ಸದ್ಯದ ಮಟ್ಟಿಗಂತೂ big negative performance American market ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದೇ ಇಂಪಾರ್ಟೆಂಟ್ ಆಗೋದಿಲ್ಲ, ಕ್ಲೋಸಿಂಗ್ ಯಾವ ರೀತಿ ಬರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಆಸ್ ಆಫ್ now negative ಇದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಆಸ್ ಯೂಶುವಲ್ ಚೆಕ್ ಮಾಡ್ತೀವಿ, ಆಗ ನಮಗೆ ಗೊತ್ತಾಗುತ್ತೆ, ಇನ್ನು ಕ್ಲಾರಿಟಿ ಸಿಗುತ್ತೆ. ಇನ್ನು F I S D S activities ನೋಡಿದ್ರೆ ಇವತ್ತು ಫಾರ್ the first time ತುಂಬಾ ದಿನದ ನಂತರ ಸಾವಿರದ ನಾನ್ನೂರ ಅರವತ್ತೆರಡು ಕೋಟಿ ನೆಟ್ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಎಸ್ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಬ್ರು ಕೂಡ ತುಂಬಾ ದಿನದ ನಂತರ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇವನ್ ಫೆಬ್ರವರಿಯಲ್ಲೂ ಕೂಡ ಒಂದಿನ ನೆಟ್ ಬೈಯಿಂಗ್ ಅನ್ನ ಮಾಡಿದ್ರು around eight hundred crores. But ಆ ನಂತರ ಕಂಟಿನ್ಯೂಸ್ ಸೆಲ್ಲಿಂಗ್ ಕಂಡು ಬಂತು. ಬಟ್ ತುಂಬಾ ದಿನದ ನಂತರ ಈ ತಿಂಗಳಲ್ಲೂ ಕೂಡ ಒಂದು ದಿನ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೋಡೋಣ ನಾಳೆಯಿಂದ ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ಅಂತ. ಇವತ್ತಂತೂ ಬೈ ಮಾಡಿದ್ದಾರೆ. ಇನ್ನು ಸುದ್ದಿಗಳ ಕಡೆ ಬರೋದಾದ್ರೆ, ಎಸ್ಪೆಷಲಿ ನಿನ್ನೆಯ ವಿಡಿಯೋದಲ್ಲಿ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ. ನಮ್ಮ ಇಂಡಿಯನ್ ಗವರ್ನಮೆಂಟ್ ನಮ್ಮ ಭಾರತದ ಕಂಪನಿಗಳಿಗೆ ಅಮೆರಿಕಾದಿಂದ ನೀವು ಏನಾದ್ರೂ ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳೋ ಕಡೆ ಗಮನ ಕೊಡಿ, ಇನ್ ಕೇಸ್ ಚೈನಾದಿಂದ ಬರ್ತಿರುವಂತಹ ವಸ್ತುಗಳು ಅಮೆರಿಕಾದಿಂದ ಕೂಡ ಇದ್ರೆ ಆ ಕಡೆ ಗಮನ ಕೊಡಿ ಅನ್ನುವಂತ ಒಂದು ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮನಿ ಕಂಟ್ರೋಲ್ ಅವರು ಒಂದು ಅನಾಲಿಸಿಸ್ ಅನ್ನ ತಂದಿದ್ದಾರೆ. ನೋಡಬಹುದು, India may only be able to shift three point five to five billion worth of trade away from China, shows M C analysis. U S ಹಾಗೂ ಚೈನಾದ ವಸ್ತುಗಳನ್ನ ಕಂಪೇರ್ ಮಾಡಿ ಇವರು ಅನಾಲಿಸಿಸ್ ಮಾಡಿದ್ದಾರೆ. ಇನ್ ಕೇಸ್ ನಾವು ಚೀನಾನ ಬಿಟ್ಟು ಅಮೆರಿಕದ ಕಡೆ ಶಿಫ್ಟ್ ಆದ್ರೂ ಕೂಡ ಮೂರುವರೆಯಿಂದ ಐದು ಬಿಲಿಯನ್ ಡಾಲರ್ ವರ್ತ್ ಟ್ರೇಡ್ ಅಷ್ಟೇ ಶಿಫ್ಟ್ ಮಾಡೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ಆಗಲ್ಲ ಅಂತ ಈ ಅನಾಲಿಸಿಸ್ ಹೇಳ್ತಿದೆ. ಜೊತೆಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ನಾನು ನಿನ್ನೆ ಈ ನ್ಯೂಸ್ ಅನ್ನ ಕವರ್ ಮಾಡುವಾಗ್ಲೂ ಕೂಡ ಹೇಳಿದ್ದೆ, ಎಸ್ಪೆಷಲಿ ಮ್ಯಾಟರ್ ಆಗೋದು ಪ್ರೈಸು.
ಇನ್ ಕೇಸ್ ಚೈನಾದಿಂದ ಬರ್ತಿರುವಂತ ವಸ್ತುವಿನ ಬೆಲೆ ಅಮೆರಿಕದಿಂದ ಬರುವಂತ ವಸ್ತುಗಳ ಬೆಲೆಗಿಂತ ಕಮ್ಮಿ ಇದೆ ಅಂತಂದ್ರೆ ಅಬ್ವಿಯಸ್ಲಿ ಜಾಸ್ತಿ ಕೊಟ್ಟು ಯಾರು ಬೈ ಮಾಡಕ್ ಹೋಗೋದಿಲ್ಲ ಅಮೆರಿಕದಿಂದ ವಸ್ತುಗಳನ್ನ. ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಇಲ್ಲಿ ಸಮಸ್ಯೆ ಆಗ್ತಿರೋದೇ ಅಲ್ಲಿ. ಹಲವಾರು ವಸ್ತುಗಳ ಬೆಲೆ ಅಮೆರಿಕ ಹಾಗೂ ಚೈನಾಗೆ ಕಂಪೇರ್ ಮಾಡಿದ್ರೆ ಬಿಗ್ ಡಿಫರೆನ್ಸ್ ಆಗ್ತಿದೆ. ಇಲ್ಲೇ ನೋಡಬಹುದು, ಮಿನಿಸ್ಟ್ರಿ ಆಫ್ ಕಾಮರ್ಸ್ ಹತ್ರ ಅವೈಲೇಬಲ್ ಇರುವಂತ ಇಂಪೋರ್ಟ್ ಡೇಟಾ ಮೇಲೆ ಇವರು ಕ್ಯಾಲ್ಕುಲೇಷನ್ ಅನ್ನ ಮಾಡಿದ್ದಾರೆ. ನೋಡಬಹುದು, ನಾಲ್ಕ್ ಸಾವಿರದ ಇನ್ನೂರ ಐವತ್ತೊಂದು ಗೂಡ್ಸ್ ಇಂಪೋರ್ಟ್ ಆಗ್ತಾ ಇದೆ ಯು ಎಸ್ ಹಾಗೂ ಚೈನಾದಿಂದ. ಇಲ್ಲಿ U S had a price advantage in just six fifty goods. ಅಂದ್ರೆ ಆರ್ನೂರ ಐವತ್ತು ಗೂಡ್ಸ್ ಅಲ್ಲಿ ಚೀನಾದ ವಸ್ತುಗಳಿಗಿಂತ ಕಡಿಮೆ ಬೆಲೆ ಇದೆ. ಇವುಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ನಮ್ಮ ಕಂಪನೀಸ್ಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಚೀನಾದ ವಸ್ತುಗಳಿಗಿಂತ ಕಡಿಮೆ ಬೆಲೆಗೆ ಸಿಗುತ್ತೆ ಅಂದ್ರೆ ಅಬ್ವಿಯಸ್ಲಿ ಯು ಎಸ್ ಗೂಡ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬಹುದು. But while China's price advantage extended to three thousand six hundred and one goods. ಮೂರ್ ಸಾವಿರದ ಆರ್ನೂರ ಒಂದು ಗೂಡ್ಸ್ ನ ಬೆಲೆ ಯು ಎಸ್ ಗೂಡ್ಸ್ ನ ಬೆಲೆಗಿಂತ ಕಡಿಮೆ ಇದೆ. ಇದು ಬಿಗ್ ಡಿಫರೆನ್ಸ್ ಅನ್ನ ಮಾಡುತ್ತೆ. ಯಾರು ಸುಮ್ ಸುಮ್ನೆ ಜಾಸ್ತಿ ಕೊಟ್ಟು ಬೈ ಮಾಡಕ್ ಆಗೋದಿಲ್ಲ. ಈಗ ನಿಮ್ಗೆ ಎರಡು ಆಪ್ಷನ್ ಇಟ್ರೆ, ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಮೊಬೈಲ್ ಅನ್ನೇ ತಗೊಳ್ಳೋಣ. ಸೇಮ್ ಫೀಚರ್ಸ್ ಇರುವಂತ ಒಂದು ಮೊಬೈಲ್ ಅಮೆರಿಕದ ಇಪ್ಪತ್ತೈದು ಸಾವಿರ, ಚೀನಾದ ಇಪ್ಪತ್ತು ಸಾವಿರ ಅಂತಂದ್ರೆ ಖಂಡಿತ ಚೀನಾ ಅನ್ನೋ ಕಾರಣಕ್ಕೆ ಸ್ವಲ್ಪ ಜನ ಡಿಫ್ರೆನ್ಸ್ ಆಗ್ಬೋದು, ಅಂದ್ರೆ ಒಪಿನಿಯನ್ಸ್ ಡಿಫ್ರೆನ್ಸ್ ಆಗ್ಬೋದು. ಬಟ್ ಫೈವ್ ತೌಸಂಡ್ ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ ಸೇಮ್ ಫೀಚರ್ಸ್ ಅಂದ್ರೆ ಮತ್ತೇನಕ್ಕದನ್ನ ತಗೊಳ್ಬೇಕು ಅಂತ ಯೋಚನೆ ಮಾಡೇ ಮಾಡ್ತಾರೆ. ಹತ್ತು ಜನರಲ್ಲಿ ಆರು ಜನ ಅಥವಾ ಏಳು ಜನನಾದ್ರೂ ಯೋಚನೆ ಮಾಡ್ತಾರೆ ಹಂಗೆ. ಯಾರೋ ಇಬ್ರು ಚೀನಾದ್ದು ಬೇಡ ಅಂತಾನು ಯೋಚನೆ ಮಾಡ್ಬೋದು. ಬಟ್ ಬಟ್ ಇದು ಓವರ್ ಆಲ್ ಗೂಡ್ಸ್ ಅಲ್ಲಿ ಆಯ್ತು. ಬಟ್ ರಾ ಮೆಟೀರಿಯಲ್ಸ್ ಅಲ್ಲಿ ರಾ ಮೆಟೀರಿಯಲ್ಸ್ ಅಲ್ಲಿ ಏನಂತ ಡಿಫ್ರೆನ್ಸ್ ಆಗೋದಿಲ್ಲ. ಯಾಕಂದ್ರೆ ತಂದು ನಾವಿಲ್ಲಿ ಅದನ್ನ ರೆಡಿಮೇಡ್ ಗೂಡ್ಸ್ ಆಗಿ ಪ್ರಿಪೇರ್ ಮಾಡ್ತೀವಿ. ಹಾಗಾಗಿ ಹೆಚ್ಚಿನ ಬೆಲೆಯನ್ನ ಕೊಟ್ಟು ತಗೊಳ್ಳೋದು ಕೂಡ ಕಂಪನಿಗಳಿಗೆ ತಮ್ಮ ಮಾರ್ಜಿನ್ಸ್ ಅನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ಎಲ್ಲಿ ಕಡಿಮೆ ಸಿಗುತ್ತೋ ಅಲ್ಲಿ ಪ್ರಿಫರ್ ಮಾಡ್ತಾರೆ ಬಿಟ್ರೆ ಜಾಸ್ತಿ ಸಿಗೋ ಕಡೆ ಪ್ರಿಫರ್ ಮಾಡೋದಿಲ್ಲ. ಹಾಗಾಗಿ ಇದೇ ಸಮಸ್ಯೆ ಆಗ್ತಾ ಇರೋದು. ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಈ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ಮನಿ ಕಂಟ್ರೋಲ್ ಅನಾಲಿಸಿಸ್ ಕೂಡ ಅದನ್ನ ಹೇಳ್ತಾ ಇದೆ. ಹಾಗಾಗಿ ಮೂರುವರೆಯಿಂದ ಐದು ಬಿಲಿಯನ್ ವರ್ತ್ ಟ್ರೇಡ್ ನ ಬಹುಶಃ ಶಿಫ್ಟ್ ಮಾಡಕ್ ಆಗ್ಬೋದೇನೋ ಚೀನಾದಿಂದ ಅಮೆರಿಕ ಕಡೆ. ಅದಕ್ಕಿಂತ ಹೆಚ್ಚಿನದನ್ನ ಮಾಡೋದಕ್ಕೆ ಖಂಡಿತ ಸಮಸ್ಯೆ ಆಗುತ್ತೆ. ಇನ್ ಕೇಸ್ ಅಮೆರಿಕನ್ ಕಂಪನೀಸ್ ಯಾವ್ದಾದ್ರು ಗೂಡ್ಸ್ ನ ಬೆಲೆಯನ್ನ ಕಡಿಮೆ ಮಾಡಿದ್ರೆ ಆಗ ಬಹುಶಃ ಆರ್ನೂರ ಐವತ್ತಿರೋದು ಏಳ್ನೂರ ಐವತ್ತಕ್ಕೋ ಎಂಟ್ನೂರಕ್ಕೋ ಅಥವಾ ಸಾವಿರಕ್ಕೂ ಕೂಡ ಹೋಗ್ಬೋದು. ಆಗ ಒಂದಷ್ಟು ವೇರಿಯೇಷನ್ಸ್ ಆಗ್ಬೋದು, ಬಿಟ್ರೆ ಬಿಗ್ ಡಿಫ್ರೆನ್ಸಸ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಅಂತ ಹೇಳ್ತಾ ಇದೆ ಈ ಅನಾಲಿಸಿಸ್. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಎಡ್ಟೆಕ್ ಯೂನಿಕಾರ್ನ್ ಫಿಸಿಕ್ಸ್ ವಾಲಾ I P ಒಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. ನೋಡೋದು, makes confidential filing of ಆ draft papers for rupees four thousand six hundred crore I P O. Physics Wallah I P ಒಗೆ draft papers ಅನ್ನ ಸಬ್ಮಿಟ್ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಬಂದಿದೆ. ಕಾನ್ಫಿಡೆನ್ಷಿಯಲ್ ಫೈಲಿಂಗ್ ಅನ್ನ ಮಾಡಿದೆ ಅಂತ. The move makes Physics Wallah the seventh major Indian firm opting for the confidential pre filing route after Tata Play, OYO, Swiggy, Vishal Megamart, Credila Financial Services and Indira I V F. ಅಂದ್ರೆ ಕಾನ್ಫಿಡೆನ್ಷಿಯಲ್ ಫೈಲಿಂಗ್ ಅನ್ನ ಮಾಡಿರುವಂತಹ ಕಂಪನೀಸ್ ಲಿಸ್ಟ್ಗೆ ಇದು ಕೂಡ ಸೇರ್ಕೊಳ್ತಾ ಇದೆ. ಈ ಮೂಲಕ ನಾಲ್ಕು ಸಾವಿರದ ಆರುನೂರು ಕೋಟಿ ಫಂಡ್ ರೈಸ್ ಮಾಡುವಂತದ್ದು. ನೋಡೋಣ, ಇನ್ನು ಸೆಬಿ ಅಪ್ರೂವಲ್ ಕೊಡುತ್ತಾ, ಆನಂತರ ಡೇಟ್ಸ್ ಯಾವಾಗಿರುತ್ತೆ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಇನ್ನು ಬಜಾಜ್ ಆಟೋಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Bajaj Auto reappoints Rajiv Bajaj as M D C E O for another term. Rajiv Bajaj ಅವರನ್ನ ಮತ್ತೊಂದು ಟರ್ಮ್ಗೆ ಸಿಇಒ ಅಂಡ್ ಎಂ ಡಿ ಆಗಿ ಅಪಾಯಿಂಟ್ಮೆಂಟ್ ಮಾಡಿದೆ. ಜೊತೆಗೆ ಸಾವಿರದ ಐನೂರು ಕೋಟಿ ಇನ್ಫ್ಯೂಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ ತನ್ನ ಕ್ರೆಡಿಟ್ ಆರ್ಮ್ಗೆ. ಅಂದ್ರೆ ನೀವು ಇಲ್ಲಿ ನೋಡಬಹುದು, ಈ ಕ್ರೆಡಿಟ್ ಆರ್ಮ್ ಏನಿದೆ ಬಜಾಜ್ ಆಟೋ ಕ್ರೆಡಿಟ್ ಲಿಮಿಟೆಡ್, ಇದರ ಹೋಲಿ ಓನ್ ಸಬ್ಸಿಡಿಯರಿ, ಅಂದ್ರೆ hundred percent holding Bajaj Auto ಹತ್ರನೇ ಇರುತ್ತೆ. ಅಂದ್ರೆ ಈಗ ಕಂಪನೀಸ್ ಹತ್ರ, ಅಂದ್ರೆ ಶೋರೂಮ್ ಅಲ್ಲಿ ಬೈಕ್ಸ್ ಅನ್ನ ತಗೊಳಕ್ ಬಂದ್ರೆ ಅವ್ರುಗಳಿಗೆ ಇವರದೇ ಬಜಾಜ್ ಆಟೋ ಕ್ರೆಡಿಟ್ ಇಂದ ಲೋನ್ ಗಳನ್ನ ಕೊಡುವಂತದ್ದು ಆಗಿರುತ್ತೆ ಈ ಕಂಪನಿಯ ಕೆಲಸ. ಇದರಲ್ಲಿ ಸಾವಿರದ ಐನೂರು ಕೋಟಿ ಇನ್ಫ್ಯೂಸ್ ಮಾಡುವಂತ ಡಿಸಿಷನ್ ಕೂಡ ಬಜಾಜ್ ಆಟೋ ತಗೊಂಡಿದೆ. ನೋಡೋಣ, ನಾಳೆ ಸ್ಟಾಕ್ ಅಲ್ಲಿ ಏನಾದ್ರು ರಿಯಾಕ್ಷನ್ ಬರುತ್ತಾ ಇದಕ್ಕೆ ಅಂತ. ಯಾಕಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ಟೈಮ್ ಕೂಡ ನೋಡಬಹುದು, ನೈನ್ಟೀನ್ ಫಿಫ್ಟಿ ತ್ರೀ. ಇನ್ನು ಟೆಲಿಕಾಂ ಮಿನಿಸ್ಟರ್ ಅವರ ಇಂಟರ್ವ್ಯೂ ಮಾಡಿದೆ ಮನಿ ಕಂಟ್ರೋಲ್. ಇದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನು ಅವರು ಮೆನ್ಷನ್ ಮಾಡಿದ್ದಾರೆ. Government plans telecom manufacturing zone. Telecom equipments ಏನಿರುತ್ತೆ ಟೆಲಿಕಾಂ ಸೆಕ್ಟರ್ ಅಲ್ಲಿ ಬಳಸುವಂತವು, ಆ ಟೆಲಿಕಾಂ ಮ್ಯಾನುಫ್ಯಾಕ್ಚರಿಂಗ್ ಝೋನ್ ಅನ್ನ ಕ್ರಿಯೇಟ್ ಮಾಡುವಂತ ಪ್ಲಾನ್ ಅಲ್ಲಿ ಸರ್ಕಾರ ಇದೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ backs healthy competition in satcom says telecom minister. ಅಂದ್ರೆ ಎಸ್ಪೆಷಲಿ ಸ್ಟಾರ್ ಲಿಂಕ್ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಹೆಲ್ದಿ ಕಾಂಪಿಟೇಷನ್ ಇರಬೇಕು ಅನ್ನುವಂತ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಸ್ಟಾರ್ ಲಿಂಕ್ ಟೈಅಪ್ಸ್ ಬಗ್ಗೆ ಕೂಡ ಮಾತಾಡಿದ್ದಾರೆ, ನೋಡಬಹುದು. Welcoming Elon Musk Starlink's tie-up, Jyotiraditya Scindia says India's telecom market is open to all players. ಯಾರು ಬೇಕಾದ್ರೂ ಬರ್ಬೋದು, ಬಟ್ ಇಲ್ಲಿ provided they meet regulatory requirements, secure spectrum and commerce operations. Regulatory requirements ಏನಿದೆ ಅದನ್ನ ಮೀಟ್ ಮಾಡಬೇಕಾಗುತ್ತೆ, ಅದನ್ನ ಅವರು ಫಾಲೋ ಮಾಡಬೇಕಾಗುತ್ತೆ. ಸೊ ಫಾಲೋ ಮಾಡುವಂತವ್ರು ಯಾರು ಬೇಕಾದ್ರೂ ಬರ್ಬೋದು ಅನ್ನುವಂಥ ಮಾತನ್ನ ತಮ್ಮ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಇನ್ನು ಪವರ್ ಡಿಮಾಂಡ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸಮ್ಮರ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಅಬ್ವಿಯಸ್ಲಿ ಪವರ್ ಡಿಮಾಂಡ್ ಪೀಕ್ಗೆ ಹೋಗುವಂತ ಎಲ್ಲ ಲಕ್ಷಣಗಳಿರುತ್ತೆ. ಎಸ್ಪೆಷಲಿ ಈಗಂತೂ ಹೀಟ್ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಈಗಲೇ ಅಂದ್ರೆ ಮಾರ್ಚ್ ಅಲ್ಲಿ ಇದೀವಿ, ಮೇನ ಫೀಲ್ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಡೆಲ್ಲಿಯಿಂದ ಒಂದು ಸುದ್ದಿ ಬಂದಿದೆ. Delhi's power demand likely to peak at nine thousand megawatt this summer, say discom officials. ಒಂಬತ್ತು ಸಾವಿರ ಮೆಗಾವ್ಯಾಟ್ ಅನ್ನ ತಲುಪಬಹುದು ಡಿಮಾಂಡ್ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಡಿಸ್ಕಾಮ್ ಅಫಿಷಿಯಲ್ಸ್ ಕೊಡ್ತಿದ್ದಾರೆ. ಎಂಟ್ ಸಾವಿರದ ಆರ್ನೂರ ಐವತ್ತು ಮೆಗಾವ್ಯಾಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಡು ಬಂದಿದೆ. ಇದನ್ನ ಮೀರಿ ಮೇಲೆ ಹೋಗ್ಬೋದು ಅನ್ನೋದು ಇವರ ಎಕ್ಸ್ಪೆಕ್ಟೇಷನ್ಸ್ ಆಗಿದೆ. ಇದರಿಂದ ನಿಮಗೆ ಗೊತ್ತಿದೆ ಯಾವ ಕಂಪನಿಗಳಿಗೆ ಲಾಭ ಆಗಬಹುದು ಅಂತ. ಪವರ್ ಸಪ್ಲೈ, ಪವರ್ ಜನರೇಟರ್ ಕಂಪನೀಸ್ಗೆ ಇದರ ಲಾಭ ಇದ್ದೇ ಇರುತ್ತೆ. ಇಂಟ್ರೆಸ್ಟ್ ಇರೋಂತಹ ಕಂಪನೀಸ್ ಬಗ್ಗೆ ಸ್ಟಡಿ ಮಾಡಬಹುದು.
ಇನ್ನು ಸೆಬಿಯ ಇತ್ತೀಚಿನ ಸ್ಟಾಕ್ ಟ್ರೇಡಿಂಗ್ ಫ್ರಾಡ್ಸ್ ಬಗೆಗಿನ ಒಂದು ಸುದ್ದಿ. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಸುಮಾರು ಸಾವಿರದ ಎಂಬತ್ಮೂರು ಕೋಟಿಯನ್ನ ಸೆಬಿ ರಿಕವರ್ ಮಾಡಿದೆ ಸ್ಟಾಕ್ ಟ್ರೇಡಿಂಗ್ ಫ್ರಾಡ್ಸ್ ಅನ್ನ ಐಡೆಂಟಿಫೈ ಮಾಡಿ. ಈ ಒಂದು ಸುದ್ದಿ ಕೂಡ ಬಂದಿದೆ. ಇದು ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಆಗಿರುವಂತಹ ಟ್ರೇಡಿಂಗ್ ಫ್ರಾಡ್ ರಿಕವರಿ ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಯಾಕಂದ್ರೆ ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಮೋಸ ಮಾಡೋರೋದಕ್ಕಿಂತ ಮೋಸ ಹೋಗೋರ್ದು ತಪ್ಪು. ಯಾಕಂದ್ರೆ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇರ್ತಾರೆ. ಹಾಗಾಗಿ ನಾವು ಹುಷಾರಾಗಿರ್ಬೇಕು. ಯಾಕಂದ್ರೆ ರಾತ್ರೋರಾತ್ರಿ ನಿನ್ನನ್ನು ಶ್ರೀಮಂತರ ಮಾಡ್ತೀನಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವ್ನು ಮೋಸ ಮಾಡೋನೇ ಆಗಿರ್ತಾನೆ. ಅಥವಾ ನಿನಗೆ ದಿನ ನೀನ್ ಎರಡ್ ಸಾವಿರ, ಒಂದ್ ಸಾವಿರ, ಐದ್ ಸಾವಿರ ಹಿಂಗೆ ಸಂಪಾದನೆ ಮಾಡ್ಬೋದು ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಿ ಅಂತ ಹೇಳ್ತಿದ್ದೇನೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅವನು ಮೋಸ ಮಾಡೋನೇ ಆಗಿರ್ತಾನೆ. ಮಾರ್ಕೆಟ್ ಅಲ್ಲಿ ಫಿಕ್ಸ್ಡ್ ರಿಟರ್ನ್ಸ್ ಯಾವುದು ಬರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ತುಂಬಾ ಜನ ಮಿಸ್ಲೀಡ್ ಆಗ್ತಿರೋದೇ ಹಿಂಗೆ. ಏನೋ ಟೈಮ್ ಚೆನ್ನಾಗಿದ್ದಾಗ ನಮಗೆ ಒಳ್ಳೆ ರಿಟರ್ನ್ ಸಿಕ್ಬಿಡ್ಬೋದು ಅಥವಾ ಒಳ್ಳೆ ಲಾಭ ಸಿಕ್ಬಿಡ್ಬೋದು. But once market sentiment negative ಆಯ್ತು ಅಂತಂದ್ರೆ, ಎಸ್ಪೆಷಲಿ ಲಾಸ್ಟ್ ನಾಲ್ಕು ತಿಂಗಳಲ್ಲಿ, ಐದು ತಿಂಗಳಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ ಅಂತ. ಈಗ ಆಯ್ತು ಅಂದಾಗ ಕ್ಯಾಪಿಟಲ್ ಸಮೇತ ಝೀರೋ ಆಗ್ಬಿಡುತ್ತೆ. ಸೊ ಹಾಗಾಗಿ ಖಂಡಿತ ಯಾರನ್ನು ಆ ರೀತಿಯಲ್ಲಿ ನಂಬಕ್ ಹೋಗ್ಬೇಡಿ. ಆ ರೀತಿ ಹೇಳ್ತಿದ್ದಾರೆ ಅಂದ್ರೆ ಅಂದ್ರೆ ಡೈಲಿ ನೀವು one percent, two percent, three percent ಗಳಿಸ್ಬೋದು ಅಂತ ಹೇಳ್ತಿದ್ದಾರೆ ಅಂದ್ರೆ ಅದು ಫಸ್ಟ್ ಸಿಗ್ನಲ್ ನಿಮ್ಗೆ, ಓ ಇವನ್ ಸರಿ ಇಲ್ಲ, ಇವನಿಂದ ದೂರ ಇರಬೇಕು ಅಂತ. ಅದನ್ನ ಅರ್ಥ ಮಾಡ್ಕೊಂಡು ದೂರ ಆದ್ರ ನಿಮ್ಮ ಕ್ಯಾಪಿಟಲ್ ಸೇಫ್ ಆಗುತ್ತೆ. ಜೊತೆಗೆ ನೀವು ಅವರ ಕ್ಲಾಸ್ಗಳಿಗೆ ಪೇ ಮಾಡುವಂತ ಹಣ ಕೂಡ ಉಳಿಯುತ್ತೆ ನಿಮ್ಗೆ. ಜಸ್ಟ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಎಸ್ ಐ ಪಿ ಮಾಡಿ. ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋ ಅವಶ್ಯಕತೆನೂ ಇಲ್ಲ. ಇಂಡೆಕ್ಸ್ ಫಂಡ್ ಅಲ್ಲಿ ಎಸ್ ಐ ಪಿ ಮಾಡ್ತಾ ಹೋಗಿ, ಬೆಟರ್ ಅದಕ್ಕಿಂತ. ಯಾಕಂದ್ರೆ ಯಾವುದು ಕೂಡ ಓವರ್ ನೈಟ್ ಆಗುವಂತದ್ದಲ್ಲ. ಮಗು ಹುಟ್ಟಿದ ತಕ್ಷಣ ಓಡಾಡೋದಿಲ್ಲ, ಸಮಯ ಬೇಕು ಅದಕ್ಕೂ. ಹಾಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೇಕು ಅಂತಂದ್ರೆ ಸಮಯ ಬೇಕು. ಟ್ರೇಡಿಂಗ್ ಅಲ್ಲಿ ಶ್ರೀಮಂತರಾಗಿರೋದ್ರಲ್ಲಿ ತುಂಬಾ ಕಡಿಮೆ. ನೀವು ಅವ್ರ ಹತ್ರನೇ, ಅಂದ್ರೆ ಶ್ರೀಮಂತರಾಗಿರೋರ ಹತ್ರನೇ ಕೋಚಿಂಗ್ ಕ್ಲಾಸ್ ತಗೊಂಡ್ರು ಕೂಡ ನೀವು ಆಗುವಂತ ಚಾನ್ಸಸ್ ಕಡಿಮೆನೆ. ಹಾಗಾಗಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಇನ್ವೆಸ್ಟ್ಮೆಂಟ್ ಕಡೆ ಗಮನ ಕೊಡಿ. ನೀವು ಸ್ಟಾಕ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಲ್ವಾ, ಇಂಡೆಕ್ಸ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿ. ಅದಕ್ಕಿಂತ ಬೆಸ್ಟ್ ಇನ್ಯಾವುದು ಇಲ್ಲ ಅಂತಾನೆ ಹೇಳ್ಬೋದು ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ. ಇನ್ನು ಬೇರೆ I P ಒಗಳ ಬಗ್ಗೆ ಕೂಡ ಸುದ್ದಿ ಬಂದಿದೆ. ಎಸ್ಪೆಷಲಿ ನೋಡಬಹುದು, SEBI gives green signal for L G Electronics India. L G Electronics ನ I P ಒಗೆ ಸೆಬಿ ಅಪ್ರೂವಲ್ ಅನ್ನು ಕೊಟ್ಟಿದೆ. ಹಾಗೆ ಇನ್ನೋವಿಷನ್ I P ಒಗೂ ಕೂಡ ಅಪ್ರೂವಲ್ ಅನ್ನು ಕೊಟ್ಟಿದೆ. ಬಟ್ ನೀಲ್ ಸಾಫ್ಟ್ ಗೆ ಅಪ್ರೂವಲ್ ಅನ್ನು ಕೊಟ್ಟಿಲ್ಲ, ರಿಟರ್ನ್ ಮಾಡಿದೆ. Returns offer documents of Neel Soft. ಗೊತ್ತಿಲ್ಲ ಏನ್ ಕಾರಣವನ್ನ ಕೊಟ್ಟಿದೆ ಅಂತ. ಸೊ ಬಹುಶಃ ಅವರು ರೀ ಅಪ್ಲೈ ಕೂಡ ಮಾಡುವಂತ ಚಾನ್ಸಸ್ ಇರುತ್ತೆ. But Innovision I P O ಹಾಗೂ Electronics India, sorry, L G Electronics India ಮುಂದಿನ ದಿನಗಳಲ್ಲಿ ಬರುತ್ತೆ. ಈಗಾಗಲೇ ಫಿಸಿಕ್ಸ್ ವಾಲಾ ಕೂಡ I P O draft ಮಾಡಿದ್ದಾರೆ ಅಂತ ಇದೆ. ನೋಡೋಣ, ಅದು ಕೂಡ ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಇನ್ನು ಸಿ ಸಿ I ರೈಡ್ಗೆ ಸಂಬಂಧಪಟ್ಟಂತೆ ಹಲವು ಸುದ್ದಿಗಳು ಬಂದಿದ್ದಾವೆ. ಇದಕ್ಕೆ ಯಾವುದೇ ರೀತಿಯ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಸುದ್ದಿ ಇಲ್ಲ ಇದರಲ್ಲಿ. Actually Competition Commission of India ಹಲವು ರೈಡ್ಸ್ ಅನ್ನ ಮಾಡಿದೆ, ಎಸ್ಪೆಷಲಿ ಆಡ್ ಏಜೆನ್ಸೀಸ್ ಮೇಲೆ. ಈ ಆಡ್ ಏಜೆನ್ಸೀಸ್ ನ ಜೊತೆ ಯಾವ್ದಾದ್ರು ಲಿಸ್ಟೆಡ್ ಕಂಪನಿ ಸಂಬಂಧವನ್ನು ಹೊಂದಿದ್ರೆ ಅಂತಹ ಕಂಪನಿಗಳ ಕಡೆ ನಾಳೆ ಫೋಕಸ್ ಮಾಡಬೇಕಾಗತ್ತೆ. ಯಾಕಂದ್ರೆ ಕಾರ್ಟಲೈಸೇಷನ್ ಗೆ ಸಂಬಂಧಪಟ್ಟಂತೆ ಈ ರೈಡ್ ನಡೆದಿದೆ. ಅಂದ್ರೆ ಈ ಕಾರ್ಟಲೈಸೇಷನ್ ಅಂದ್ರೆ ಈ ಆಡ್ ಏಜೆನ್ಸೀಸ್ ಏನಿರುತ್ತವೆ, ಅಥವಾ ಆಡ್ ಏಜೆನ್ಸೀಸ್ ಆಗ್ಬೋದು ಅಥವಾ ಯಾವುದೇ ಕಂಪನೀಸ್ ಆಗ್ಬೋದು. ಫಾರ್ ಎಕ್ಸಾಂಪಲ್ ನಾವು ಸಿಮೆಂಟ್ ತಗೊಳ್ಳೋಣ. ಯಾಕಂದ್ರೆ ಯಾಕಂದ್ರೆ ಯಾವಾಗ್ಲೂ ಬರ್ತಾ ಇರುತ್ತೆ, ಸಿಮೆಂಟ್ ಬರ್ತಿರುತ್ತೆ, ಟೈರ್ ಕಂಪನೀಸ್ ಬರ್ತಾ ಇರುತ್ತೆ. ಈ ಕಾರ್ಟಲೈಸೇಷನ್ ಬಗ್ಗೆ ನ್ಯೂಸ್ಗಳು ಅಂದ್ರೆ ಈ ಸೇಮ್ ಬಿಸ್ನೆಸ್ ಮಾಡುವಂತ ನಾಲ್ಕೈದು ಕಂಪನಿಗಳು ಸೇರ್ಕೊಂಡ್ಬಿಟ್ಟು ಅವ್ರವರೇ ಪ್ರೈಸ್ ಡಿಸೈಡ್ ಮಾಡ್ಕೊಂಡ್ಬಿಡೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದಕ್ಕೆ ನೂರು ರೂಪಾಯಿ ಚಾರ್ಜ್ ಮಾಡ್ತೇನೆ ಅಂತಂದ್ರೆ ಒಂದು ಕಂಪನಿ ನೂರು ರೂಪಾಯಿ ಮಾಡೋದು, ಇನ್ನೊಂದು ಕಂಪನಿ ತೊಂಬತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಮಾಡೋದು, ಇನ್ನೊಂದು ನೂರ ಒಂದು ರೂಪಾಯಿ ಮಾಡೋದು, ಇನ್ನೊಂದು ನೂರು ರೂಪಾಯಿ ಅಥವಾ ಅದ್ರ ಮಧ್ಯೆ ಯಾವ್ದಾದ್ರು ಪ್ರೈಸ್ ಅನ್ನ ಫಿಕ್ಸ್ ಮಾಡ್ಕೊಳ್ಳೋದು. ಬಿಗ್ ಡಿಫರೆನ್ಸ್ ಆಗದೆ ಇರೋ ರೀತಿ ಪ್ರೈಸಿಂಗ್ ಅನ್ನ ಫಿಕ್ಸ್ ಮಾಡ್ಕೊಳ್ಳೋದು. ಅವ್ರವರೇ ಮಾತಾಡ್ಕೊಂಡು ಕಸ್ಟಮರ್ಸ್ ಬಂದ್ರೆ ಇಲ್ಲ ನನ್ ತಕ್ ಬರ್ಬೇಕು, ಇಲ್ಲ ನಿನ್ ತಕ್ ಬರ್ಬೇಕು, ಅಥವಾ ಇನ್ನೊಬ್ಬನ್ ತಕ್ ಹೋಗ್ಬೇಕು, ಇನ್ಯಾರ ಹತ್ರನೂ ಹೋಗಂಗಿಲ್ಲ. ಹೀಗೆ ಕಾರ್ಟಲೈಸೇಷನ್ ಮಾಡ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು ಪ್ರೈಸಿಂಗ್ ಅನ್ನ ಫಿಕ್ಸ್ ಮಾಡ್ಕೊಳ್ಳೋದು. ಇದೇನ್ ಮಾಡುತ್ತೆ? ಕಾಂಪಿಟೇಷನ್ ಅನ್ನ ಕೊಲ್ಲುತ್ತೆ. ಇದನ್ನ ತಡೆಯೋದಕ್ಕೆ ಇರೋದು ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ, ಅದಕ್ಕೆ ಲಾ ಕೂಡ ಇದೆ. ಹೀಗೆ ಕಾರ್ಟಲೈಸೇಷನ್ ಮಾಡ್ಕೊಂಡು ಇವರು ಪ್ರೈಸಿಂಗ್ ಅನ್ನ ಫಿಕ್ಸ್ ಮಾಡ್ಕೊಳ್ತಿದ್ದಾರೆ ಅನ್ನೋ ಕಾರಣಕ್ಕೆ ಹಲವು ಆಡ್ ಏಜೆನ್ಸೀಸ್ ಮೇಲೆ ಸಿ ಸಿ I raid ಅನ್ನ ಮಾಡಿದೆ. ಇದ್ರ ಬಗ್ಗೆ ಹಲವು ಅಪ್ಡೇಟ್ಗಳು ಬರ್ತಿದ್ದಾವೆ, ನೋಡ್ಬೋದು. Group M Dentsu Interpublic Group in Mumbai, New Delhi, Gurugram ಅಲ್ಲಿ allegedly fixing ad rates and discounts. So discounts ಕೂಡ ಅಷ್ಟೇ, ಅವ್ರವ್ರು ಮಾತಾಡ್ಕೊಂಡು ಫಿಕ್ಸ್ ಮಾಡ್ಕೊಳ್ಳೋದು, ಅದಕ್ಕಿಂತ ಜಾಸ್ತಿ ಕೊಡೋಂಗಿಲ್ಲ. ನೀವು ಕೇಳ್ಬೋದು ಇದು ಹೆಂಗೆ ಅವರಿಗೆ ಲಾಭವನ್ನು ತರುತ್ತೆ ಅಂತನ ಅಲ್ವಾ? ಯಾಕಂದ್ರೆ ಈ ಪ್ರಶ್ನೆ ಎಲ್ರಿಗೂ ಬಂದೇ ಬರುತ್ತೆ. ಬಿಗ್ ಡಿಫರೆನ್ಸ್ ಆಗೋದಿಲ್ಲ ಪ್ರೈಸು, ಹೆಂಗ್ ಅವರಿಗೆ ಲಾಭ ತರುತ್ತೆ? ಅಲ್ಲಿ ಹೇಗೆ ಲಾಭ ತರುತ್ತೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪ್ರಾಡಕ್ಟ್ಗೆ ಐವತ್ತು ರೂಪಾಯಿ ಖರ್ಚಾಗುತ್ತೆ ಅಂದ್ರೆ ಅದಕ್ಕೆ ನೂರು ರೂಪಾಯಿ ಪ್ರೈಸ್ ಫಿಕ್ಸ್ ಮಾಡ್ತಾರೆ ಅವರು. ನೂರು ರೂಪಾಯಿ ಪ್ರೈಸ್ ಫಿಕ್ಸ್ ಮಾಡಿ ಎಲ್ರೂ ಒಂದೇ ಪ್ರೈಸ್ ಅಂದಾಗ ಏನ್ ಮಾಡ್ತೀರಿ? ಒಂದಲ್ಲ ಒಂದ್ ಕಡೆ ಹೋಗ್ತೀರಿ, ಆಗೋದಿಷ್ಟೇ. ಯಾಕಂದ್ರೆ ಕಾಂಪಿಟೇಷನ್ ಇದೆ ಅಂತಂದ್ರೆ ಐವತ್ತು ರೂಪಾಯಿ ಖರ್ಚಾಗುತ್ತೆ ಅಂದ್ರೆ ಒಬ್ಬ ಕಂಪನಿಯವನು ಅರವತ್ತು ರೂಪಾಯಿ ಫಿಕ್ಸ್ ಮಾಡ್ತಾನೆ, ಇನ್ನೊಬ್ಬ ಐವತ್ತೈದು ರೂಪಾಯಿ ಫಿಕ್ಸ್ ಮಾಡ್ಬೋದು, ಇನ್ನೊಬ್ಬ ಅರವತ್ತೈದು ಫಿಕ್ಸ್ ಮಾಡ್ಬೋದು. ಹೀಗೆ ಅವರಲ್ಲೇ ಕಾಂಪಿಟೇಷನ್ ಇರುತ್ತೆ. ಜೊತೆಗೆ ನಮ್ಗೆ ಆಸ್ ಎ ಕಸ್ಟಮರ್ಸ್ ನಮ್ಗೆ ಕಡಿಮೆ ಸಿಗುತ್ತೆ. ಬಟ್ ಅವರವರೇ ಒಂದಾಗ್ಬಿಟ್ಟು ಕಾರ್ಟಲೈಸೇಷನ್ ಮಾಡ್ಕೊಂಡು ಅವ್ರಿಗೆ ಬೇಕಾದ ಪ್ರೈಸ್ ಫಿಕ್ಸ್ ಮಾಡಿದಾಗ ಎಲ್ಲೋದ್ರೂ ಅಷ್ಟೇ ಪ್ರೈಸ್ ಇರುತ್ತೆ, ಅಥವಾ ಒಂದ್ ರೂಪಾಯಿ ಎರಡು ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಹೋಗಿ ಹೋಗ್ತೀವಿ ನಾವು. ಸೊ ಈ ರೀತಿಯಾಗಿ ಲಾಭವನ್ನ ಗಳಿಸ್ತಾರೆ. ಇದು ಅಕಾರ್ಡಿಂಗ್ ಟು ಲಾ ತಪ್ಪು. ಹಾಗಾಗಿ ಈ ಅಲಿಗೇಷನ್ಸ್ ಮೇಲೆ ಇವುಗಳ ಮೇಲೆ ರೈಡಿಂಗ್ ಅನ್ನ ಮಾಡಿದ್ದಾರೆ. ಯೂಶುವಲಿ ಈ ಹಿಂದೆ ಸಾಕಷ್ಟು ಸಲ ನಾವು ನೋಡಿದ್ವಿ, ಟೈರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಮೇಲೂ ಕೂಡ ಈ ರೀತಿಯ ರೈಡ್ಸ್ ನಡೆದಿತ್ತು ಈ ಹಿಂದೆ. ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಈ ಒಂದು ಸಿಮೆಂಟ್ ಸೆಕ್ಟರ್ ಅಲ್ಲೂ ಕೂಡ ಈ ರೀತಿಯ ಮಾತುಗಳು ಈ ಹಿಂದೆ ಹಲವು ಸಲ ಕೇಳಿ ಬಂದಿದೆ. ಬಟ್ ಈಗ ಅಡ್ವರ್ಟೈಸ್ಮೆಂಟ್ ಏಜೆನ್ಸೀಸ್ ನಲ್ಲಿ ಕೇಳಿ ಬಂದಿದೆ. ನೋಡೋಣ ಯಾವ ರೀತಿಯ ಸುದ್ದಿಗಳು ಮುಂದುವರೆದು ಬರ್ತವೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.